ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Veerendra Uppunda. Chandrababu Naidu T D P ನಾಯಕ, ಈಗ ಕಿಂಗ್ ಮೇಕರ್. ಈ ಲೋಕಸಭಾ ಚುನಾವಣೆಯಲ್ಲಿ ತೆಲುಗು ದೇಶಂ ಪಾರ್ಟಿ ಹದಿನಾರು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಹೀಗಾಗಿ ಸಹಜವಾಗಿ T D P king maker ಆಗಿದೆ. ಅಂದರೆ Chandrababu Naidu one of the king maker, ಮತ್ತೊಬ್ಬರು ನಿತೀಶ್ ಕುಮಾರ್. ಜೊತೆಗೆ ಪವನ್ ಕಲ್ಯಾಣ್ರ ಜನಸೇನ ಕೂಡ ಎರಡು ಸೀಟು ಗೆದ್ದಿದೆ. ನೋಡಿ, ಚಂದ್ರಬಾಬು ನಾಯ್ಡು ಅವರು ಈಗ N D A, one of the N D A party, ಅವರು ಎನ್ ಡಿ ಎ ಒಕ್ಕೂಟದಲ್ಲಿ ಇದ್ದಾರೆ. ಆದರೆ ಎಷ್ಟರ ಮಟ್ಟಿಗೆ ಅವರು ನಂಬೋದು, ಅವರು ಗಟ್ಟಿಯಾಗಿ ಎನ್ ಡಿ ಎ ಜೊತೆ ಇರ್ತಾರಾ, ಅವರ ಡಿಮ್ಯಾಂಡ್ಸ್ ಏನಿರುತ್ತೆ, ಸಹಜವಾಗಿ ಚರ್ಚೆ ಆಗ್ತಾ ಇದೆ. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಚಂದ್ರಬಾಬು ನಾಯ್ಡು ಯಾವ ರೀತಿ ಥಿಂಕ್ ಮಾಡ್ತಾರೆ, ಅವರ ಡಿಮ್ಯಾಂಡ್ ಏನಿರುತ್ತೆ, ಹಾಗೆ ಎಷ್ಟರ ಮಟ್ಟಿಗೆ ಅವ್ರನ್ನ ನಂಬಬಹುದು, ಎಷ್ಟು ಗಟ್ಟಿಯಾಗಿ ಎನ್ ಡಿ ಎ ಜೊತೆ ನಿಲ್ತಾರೆ. ನೋಡಿ, ನಿನ್ನೆ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದು ಕ್ರೆಡಿಬಿಲಿಟಿಯ ಪ್ರಶ್ನೆ, ಹೀಗಾಗಿ ನಾವು ಎನ್ ಡಿ ಎ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಈ ಕಡೆ ಪವನ್ ಕಲ್ಯಾಣ್ ಕೂಡ we are committed to N D A ಅಂತ ಹೇಳಿದ್ದಾರೆ. ಸ್ಟಿಲ್ ಅವರ ಡಿಮ್ಯಾಂಡ್ಗಳು ಹೇಗಿರುತ್ತೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಯಾಕಂದ್ರೆ ನಾನು ಹೇಳಿದೆ, ಬಿಜೆಪಿ ಜೊತೆಗಿನ ಸಖ್ಯ, ಬಿಜೆಪಿ ಜೊತೆಗಿನ ಮೈತ್ರಿ ಇದೇನು ಹೊಸ್ತಲ್ಲ ನಾಯ್ಡು ಅವರಿಗೆ. ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ವಾಜಪೇಯಿ ಅವರ ಸರ್ಕಾರಕ್ಕೂ ಇವರು ಬೆಂಬಲ ಕೊಟ್ಟಿದ್ರು. ಈಗ ಗೆದ್ದಿರೋದು ನಾಯ್ಡು ಅವರು ಹದಿನಾರು ಸೀಟು. ಆದರೆ ಆಗ ತೊಂಬತ್ತೊಂಬತ್ತರ ಎಲೆಕ್ಷನಲ್ಲಿ ಇಪ್ಪತ್ತೊಂಬತ್ತು ಸೀಟ್ ಗೆದ್ದಿದ್ರು ಅವರು. ಇಪ್ಪತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿದ್ರು ಸಹ ಚಂದ್ರಬಾಬು ನಾಯ್ಡು ಆಗ ಕೇಳಿದ್ದೇನು ಗೊತ್ತಾ ಅವರು? ನಿಮಗೆ ಆಶ್ಚರ್ಯ ಆಗ್ಬೋದು, ಯಾವುದೇ ಕೇಂದ್ರ ಸಚಿವ ಸ್ಥಾನ ಅಲ್ಲ, ಪ್ರಬಲ ಖಾತೆ ಅಲ್ಲ. ಆಗ ಅವ್ರು ಕೇಳಿದ್ದು ಸ್ಪೀಕರ್ ಸ್ಥಾನವನ್ನ, ಹಾಗೂ ಅದನ್ನ ಪಡೆದುಕೊಂಡ್ರು. ಜಿ ಎಂ ಸಿ ಬಾಲಯೋಗಿ ಅಂತ ಸ್ಪೀಕರ್ ಆಗಿದ್ರು, ನಿಮಗೆ ನೆನಪಿರ್ಬೋದು. ಜಿ ಎಂ ಸಿ ಬಾಲಯೋಗಿ ಅವರನ್ನ ಲೋಕಸಭೆಯ ಸಭಾಧ್ಯಕ್ಷರನ್ನಾಗಿ ಮಾಡಿ ಅಂತ ಕೇಳಿದ್ರು ಅವರು. ಸೊ ಹೀಗಿರುತ್ತೆ ಅವರ ಡಿಮ್ಯಾಂಡ್. ನೋಡಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಬಿಜೆಪಿ ಜೊತೆಗಿನ ಮೈತ್ರಿಯನ್ನ ಕಡಿದುಕೊಳ್ಳಿಕ್ಕೆ ಕಾರಣ ಆಗ ಮತ್ತೊಂದು ಡಿಮ್ಯಾಂಡ್ ಇತ್ತು ಅವ್ರದ್ದು. ಏನು ಅವರ ಬೇಡಿಕೆ ಇದ್ದಿದ್ದು, ಆಂಧ್ರಕ್ಕೆ ಆಂಧ್ರಕ್ಕೆ ವಿಶೇಷ ರಾಜ್ಯದ ಸ್ಥಾನಮಾನವನ್ನ ಕೊಡಬೇಕು, ಸ್ಪೆಷಲ್ ಸ್ಟೇಟ್ ಸ್ಟೇಟಸ್ನ ಕೊಡಬೇಕು ಅನ್ನೋದನ್ನ ಅವರು ಕೇಳ್ತಾ ಇದ್ರು. ಅದನ್ನ ಒಪ್ಪದೇ ಇದ್ದ ಕಾರಣಕ್ಕಾಗಿ ಅವರು ಬಿಜೆಪಿ ಜೊತೆಗಿನ ಮೈತ್ರಿಯನ್ನ ಕಡಿದುಕೊಂಡ್ರು. ಅದಾದ ನಂತರ ಅವರು ರಾಜಕೀಯವಾಗಿ ಪಾತಾಳಕ್ಕೆ ಹೋಗ್ಬಿಟ್ರು ಬಿಡಿ. ಈ ಬಾರಿ ಅಗೈನ್ ಎನ್ ಡಿ ಎ ಜೊತೆ ಬಂದ ಮೇಲೆ, ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡ್ಮೇಲೆ ಈಗ ಹದಿನಾರು ಸ್ಥಾನವನ್ನ ಗೆದ್ದಿದ್ದಾರೆ. ಹಾಗೆ ಆಂಧ್ರದಲ್ಲೂ ಕೂಡ ಅವರು ಅಧಿಕಾರಕ್ಕೆ ಬಂದಿದ್ದಾರೆ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು. ಹೀಗಾಗಿ ಸಹಜವಾಗಿ ಅವರು ಕಿಂಗ್ ಮೇಕರ್ ಪೊಸಿಷನ್ ಇದ್ದಾರೆ. ಈಗಲೂ ಒಂದು ಚರ್ಚೆ ಆಗ್ತಾ ಇದೆ, ಒನ್ಸ್ ಅಗೈನ್ ಅವರು ಸ್ಪೀಕರ್ ಹುದ್ದೆಯನ್ನೇ ಕೇಳಬಹುದು ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಆದರೆ ಬಹುಶಃ ಈ ಬಾರಿ ಅವರ ಡಿಮ್ಯಾಂಡ್ ಒನ್ಸ್ ಅಗೈನ್ ಆಂಧ್ರಕ್ಕೆ ವಿಶೇಷ ರಾಜ್ಯದ ಸ್ಥಾನಮಾನ ಕೊಡಬೇಕು ಅನ್ನೋದು ಕೂಡ ಕೇಳ್ಬೋದು ಅವರು. ಅವರ ಗುರಿ ಅಂಥದ್ದೇ ಇರುತ್ತೆ. ಆದರೆ ಈಗ ನೋಡಿ, ಹಿಂದೆ ಚಂದ್ರಬಾಬು ನಾಯ್ಡು ನೋಡ್ತಾ ಇದ್ದ ರಾಜಕಾರಣದ ದೃಷ್ಟಿಕೋನಕ್ಕೂ ಈಗೂ ಬಹಳ ಬದಲಾಗಿದೆ. ಅದರಲ್ಲೂ ಜೈಲು ವಾಸ ಎಲ್ಲ ಮಾಡ ಬಂದ ಮೇಲೆ ಅವರೀಗ ತುಂಬ ಬಹಳ ಟಿಪಿಕಲ್ ಪೊಲಿಟಿಷಿಯನ್ ಮೊದಲಿಂದನೂ ಕೂಡ ಹೌದು. ಆದರೆ ಈಗ ಅವರು ರಾಜಕೀಯ ಅಧಿಕಾರ ಅದಕ್ಕೋಸ್ಕರ ಹಸ್ದಿದ್ದಾರೆ ಅವರು. ಆ ಹಸಿವಿದೆ ಈಗ ಅವರಿಗೆ. ಅದರಲ್ಲೂ ಕೂಡ ನೋಡಿ, ಜೈಲಿಗೆ ಹೋಗಿ ಬಂದ್ಮೇಲೆ ಇದೆಯಲ್ಲ, ಇನ್ನೇನಾಗದಿದೆ ಅಂತ ಅನ್ಸ್ಬಿಡುತ್ತೆ. ಡಿ ಕೆ ಶಿವಕುಮಾರ್ ಅವರು ನೋಡಿದ್ದೀರಿ ಹೇಗೆ ಅವ್ರು ಪಾಲಿಟಿಕ್ಸಿಗೆ ಬಂಡೆ ಹಾಗೆ ನಿಂತಿದ್ದಾರೆ ಅಂತೇಳಿ. ಆ ರೀತಿಯ ಒಂದು ಗಡಸುತನ ಬಂದುಬಿಡುತ್ತೆ. ಆ ಗಡಸುತನ ಈಗ ಚಂದ್ರಬಾಬು ನಾಯ್ಡು ಅವರಲ್ಲೂ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಅವರು ಕೇಂದ್ರದಲ್ಲಿ ಈ ಬಾರಿ ತಮ್ಮ ಪಕ್ಷದ ನಾಯಕರಿಗೆ ಸಚಿವ ಸ್ಥಾನ ಕೇಳಬಹುದು, ಪ್ರಬಲವಾದ ಖಾತೆ ಕೇಳಬಹುದು, ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಜೊತೆಗೆ ಅವರು ರಾಜಕೀಯ ರಣತಂತ್ರಗಾರ, ಸ್ಪೀಕರ್ ಸ್ಥಾನವನ್ನು ಕೇಳಬಹುದು ಮತ್ತು ತಮ್ಮ ರಾಜ್ಯಕ್ಕೆ ಏನ್ ಬೇಕು ಆ ಡಿಮ್ಯಾಂಡ್ಗಳನ್ನ ಮುಂದಿಡುವಂತ ಸಾಧ್ಯತೆ ಇದೆ. ಆದರೆ ಒನ್ಸ್ ಅವ್ರು ಕಮಿಟೆಡ್ ಆಗಿದ್ದೇ ಆದರೆ ನಿತೀಶ್ ಕುಮಾರ್ ರೀತಿ ಅಲ್ಲ. ನಿತೀಶ್ ಕುಮಾರ್ ಪಲ್ಟು ಕುಮಾರ್ ಅಂತಾನೆ ಹೆಸರುವಾಸಿ. ಅವರು ಯಾವ ಲೆವೆಲ್ಲಿಗೆ ಚೇಂಜ್ ಮಾಡ್ತಾರೆ ಅಂದ್ರೆ, ರಾತ್ರಿ ಒಂದು ಪಕ್ಷದ ಜೊತೆ ಇರ್ತಾರೆ, ಬೆಳಗ್ಗೆ ಏಳುವಾಗ ಆಗ್ಲೇ ಇನ್ನೊಂದು ಪಕ್ಷದ ಜೊತೆ ಹೇಳ್ತಾರೆ ಅವರು. ಆ ರೀತಿಯ ಉಲ್ಟಾ ಪಲ್ಟಾ ರಾಜಕಾರಣ ನಿತೀಶ್ ಕುಮಾರ್ ಅವ್ರದ್ದು. ಆದ್ರೆ ಚಂದ್ರಬಾಬು ನಾಯ್ಡು ಹಾಗಲ್ಲ. ಒಂದ್ಸತಿ ಕಮಿಟ್ ಆದ್ರು ಅಂದ್ರೆ ಅವ್ರು ಕೇಳಿದ ಡಿಮ್ಯಾಂಡ್ಗಳನ್ನ ಫುಲ್ಫಿಲ್ ಮಾಡಿದ್ದೇ ಆದ್ರೆ ಅವ್ರನ್ನ ನಂಬಬಹುದು, ಐದು ವರ್ಷ ಗಟ್ಟಿಯಾಗಿರ್ತಾರೆ ಅಂತ. ವಾಜಪೇಯಿ ಅವ್ರ ಜೊತೆ ಹಾಗಿದ್ರು ಅವರು. ಆ ದೃಷ್ಟಿಯಿಂದ ಚಂದ್ರಬಾಬು ನಾಯ್ಡು ಅವರ ಡಿಮ್ಯಾಂಡ್ಗಳೇನಿರುತ್ತೆ ಅದು ಬಹಳ ಮುಖ್ಯ ಆಗುತ್ತೆ. ಈ ಎರಡು ಮೂರು ಡಿಮ್ಯಾಂಡ್ಗಳೇ ಆದ್ರೆ ಮೋದಿ ಅವರು ಹೇಗೋ ಸರಿದೂಗಿಸ್ಬೋದು. ಹಾಗಾದ ಪಕ್ಷದಲ್ಲಿ ಚಂದ್ರಬಾಬು ನಾಯ್ಡು ಅವರು ಎನ್ ಡಿ ಎ ಜೊತೆ ಗಟ್ಟಿಯಾಗಿ ನಿಲ್ಲುವಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ಆದ್ರೆ ಇಂಡಿ ಒಕ್ಕೂಟದವರೀಗ ನಾವು ಅದು ಕೊಡ್ತೀವಿ, ಇದು ಕೊಡ್ತೀವಿ, ನೀವು ಹೇಳಿದ್ದೆಲ್ಲ ಕೇಳ್ತೀವಿ, ಬನ್ನಿ ಅಂತ ಕರೀಲಿಕ್ಕೆ ರೆಡಿ ಇರೋದ್ರಿಂದ ಸಹಜವಾಗಿ ಮಧ್ಯದಲ್ಲಿ ಒಂದಷ್ಟು ರಾಜಕೀಯ ಏರುಪೇರುಗಳಾಗ್ಬೋದು. ತಾವು ಕೇಳಿದ್ದನ್ನ ಆಗ್ಲೇಬೇಕು ಅಂತ ಗಟ್ಟಿಯಾಗಿ ಕೂರುವ ಸಾಧ್ಯತೆ ಇರುತ್ತೆ. ಆದ್ರೆ ಅದನ್ನ ಮ್ಯಾನೇಜ್ ಮಾಡುವ ತಾಕತ್ತು ಗುಜರಾತಿ ಬಾಬುಗಳಿಗಿದೆ. ಅವರು ನೋಡಿ, ನಿಮಗೆ ಗೊತ್ತಿರಲಿ ಯಾವಾಗಲೂ ಕೂಡ ಗುಜರಾತ್ ಅವರು ಇದಾರಲ್ಲ, ಬಹಳ ಒಳ್ಳೆ ಬಾರ್ಗೈನರ್ಸ್, ತುಂಬ ಚೆನ್ನಾಗಿ ಬಾರ್ಗೈನ್ ಮಾಡೋದು ಗೊತ್ತು. ಹೀಗಾಗಿ ಅಮಿತ್ ಶಾ ಹಾಗೂ ನರೇಂದ್ರ ಮೋದಿ ಅದರಲ್ಲಿ ಸಕ್ಸಸ್ ಆಗುವ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಚಂದ್ರಬಾಬು ನಾಯ್ಡು ಅವರ ಕೆಲವು ಬೇಡಿಕೆಗಳನ್ನ, ಡಿಮ್ಯಾಂಡ್ಗಳು ಫುಲ್ಫಿಲ್ ಆಗಿದ್ದ ಪಕ್ಷದಲ್ಲಿ ಅವರು ಗಟ್ಟಿಯಾಗಿ ಎನ್ ಡಿ ಎ ಜೊತೆ ಐದು ವರ್ಷವೂ ನಿಲ್ಲುವ ಸಾಧ್ಯತೆಗಳೇ ನಿಚ್ಚಳವಾಗಿದೆ ಅನ್ನುವಂಥದ್ದು. ನಿಮ್ಮ ಪ್ರಕಾರ ಬೇರೆ ಸಾಧ್ಯತೆ ಏನಾದರೂ ಇದೆಯಾ? ಹಾಗೇನಾದ್ರೂ ನಿಮ್ಮ ಗಮನಕ್ಕೆ ಬಂದಾಗೆ ಇಂಥ ಸಾಧ್ಯತೆ ಇದೆ ಅನ್ನೋದಾದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲ ಚಂದ್ರಬಾಬು ನಾಯ್ಡು ನಿಯತ್ತಾಗಿರಲ್ಲ ಅಂತ ಅನ್ಸುತ್ತಾ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.